ಎಲ್ರಿಗೂ ನಮಸ್ಕಾರ. ನನ್ನ ಫೋನ್ ಹ್ಯಾಕ್ ಆಗಿದೆ ಆ್ಯಂಡ್ ಯಾರು ನನ್ನ ಹೆಸರು ಹಾಕಿ ನಿಮಗೆ ದುಡ್ಡು ಕಳಿಸಿ ಕೇಳಿದ್ರೆ ದಯವಿಟ್ಟು ಕಳಿಸ್ಬೇಡಿ. ನಾವು ಇವಾಗ ಅದನ್ನ ಪೊಲೀಸ್ ಸ್ಟೇಷನಲ್ಲಿ ಸಾರ್ಟ್ ಔಟ್ ಮಾಡ್ತಾ ಇದೀವಿ.
ನಾವೆಷ್ಟೇ ಬುದ್ಧಿವಂತರು ಅನ್ಕೊಳ್ತೀವಿ ನೋಡಿ, ಈ ತರ ಮಾಹಿತಿನ ಹೇಳುವಾಗ ಎಷ್ಟೋ ಜನ ಕೇಳಿಸ್ಕೊಳ್ಳೋದೇ ಇಲ್ಲ. ರೀ ನನಗೆಲ್ಲ ಗೊತ್ತು, ನನಗೆ ಅದು ಗೊತ್ತು, ಇದು ಗೊತ್ತು, ಎಲ್ಲ ಗೊತ್ತು ನನಗೆ ಅಂತಾರೆ. ಕೊನೆಗೆ ಅವ್ರ ಸ್ಕ್ಯಾಮಿಗೆ ಬಲಿಯಾಗಿರ್ತಾರೆ. ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ಕನ್ನಡ ಚಿತ್ರರಂಗದ ಬುದ್ಧಿವಂತ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಮೊಬೈಲು ನಿನ್ನೆ ಹ್ಯಾಕ್ ಆಗಿತ್ತು. ಅವರ ವೈಫ್ ಪ್ರಿಯಾಂಕಾ ಅವರ ಮೊಬೈಲ್ ಕೂಡ ಹ್ಯಾಕ್ ಆಗಿತ್ತು. ಜೊತೆಯಲ್ಲೇ ಇದ್ದ ಮಹಾದೇವ್ ಅವರ ಮೊಬೈಲ್ ಕೂಡ ಹ್ಯಾಕ್ ಆಗಿತ್ತು. ಇದು ಹೇಗಾಗಿತ್ತು ಎಲ್ಲವನ್ನ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊಬೈಲ್ ಹ್ಯಾಕಿಂಗ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಕಳೆದ ನನ್ನ ವಿಡಿಯೋಗಳ ಬಗ್ಗೆ ನಾನು ಹೇಳ್ತೇನೆ. ನಾನು ಒಂದು ವಿಡಿಯೋ ಮಾಡಿದ್ದೆ, ನಿಮ್ಮ ಹಣ ಎಲ್ಲಿದೆ? ನಿಮ್ಮ ಹಣ ಬ್ಯಾಂಕ್ನಲ್ಲಿಲ್ಲ, ನಿಮ್ಮ ಮೊಬೈಲ್ನಲ್ಲಿದೆ. ನಿಮ್ಮ ಮೊಬೈಲ್ನ ಸುರಕ್ಷತೆಯಿಂದ ಇಟ್ಕೊಳ್ಳಿ, ಭದ್ರತೆಯಿಂದ ಕಾಪಾಡ್ಕೊಳ್ಳಿ, ಇಲ್ಲ ಅಂದರೆ ನಿಮ್ಮ ಹಣವನ್ನು ದೋಚುವಂಥ ಕೆಲಸವನ್ನು ಮಾಡ್ತಾರೆ ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದಾದ ನಂತರ ನಿಮ್ಮ ಮೊಬೈಲ್ನ ಒಂದು 2 ಸ್ಟೆಪ್ ವೆರಿಫಿಕೇಶನ್ ಯಾವುದಕ್ಕೆ, ವಾಟ್ಸಪ್ಗೆ ಹೇಗೆ ಮಾಡ್ಕೊಳ್ಳೋದು ಅಂತಲೂ ಕೂಡ ಹೇಳಿದ್ದೆ. ಅದಾದಮೇಲೆ ಒಂದು ರಿಜಿಸ್ಟರ್ ಪೋಸ್ಟ್ ಸ್ಕ್ಯಾಮ್ನು ಕೂಡ ನಿಮಗೆ ಹೇಳಿದ್ದೆ. ಹೀಗೆ 10 ಹಲವಾರು ಸ್ಕ್ಯಾಮ್ಗಳು ಈಗ ದಿನನಿತ್ಯ ನಡೀತಾನೆ ಇದೆ. ಸೊ ಹೇಗೆ ಹೇಗೆ ಸ್ಕ್ಯಾಮ್ಗಳು ಮಾಡ್ತಾರೆ ಅಂತ ತುಂಬ ಇನ್ ಡೀಟೇಲಾಗಿ ನಾನು ಒಂದೊಂದೇ ವಿಡಿಯೋನ ಮಾಡ್ತಾ ಹೋಗ್ತೇನೆ. ಬೇರೆ ಬೇರೆ ಸ್ಕ್ಯಾಮ್ ಬಗ್ಗೆ ಬೇರೆ ಬೇರೆ ವಿಡಿಯೋಗಳನ್ನ ಮಾಡ್ತೇನೆ. ನಿನ್ನೆಯ ಬೆಳವಣಿಗೆ, ಉಪೇಂದ್ರ ಅವ್ರ ಮೊಬೈಲು, ಅವ್ರ ವೈಫು ಪ್ರಿಯಾಂಕಾ ಅವ್ರದ್ದು, ಜೊತೆಯಲ್ಲೇ ಇದ್ದ ಮಹಾದೇವ್ರ ಮೊಬೈಲ್ ಹೇಗೆ ಯಾಕಾಯ್ತು ಅಂದರೆ, ಅವರೊಂದು ಆರ್ಡರ್ ಮಾಡಿರ್ತಾರೆ. ಆ ಆರ್ಡ್ರನ್ನ ತಲುಪಿಸ್ಬೇಕಾಗಿರುತ್ತಲ್ಲ, ಆ ಡೆಲಿವರಿ ಬಾಯ್ ಅಂತ ಹೇಳ್ಕೊಂಡು ಒಬ್ರು ಕಾಲ್ ಮಾಡ್ತಾರೆ. ನಿಮ್ಮ ಅಡ್ರೆಸ್ನ ನಾವು ಟ್ರೇಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ತಲುಪ್ಲಿಕ್ಕೆ ಆಗ್ತಾ ಇಲ್ಲ, ನಿಮ್ಮ ಮೊಬೈಲಿಂದ ಒಂದು ಸ್ಟಾರ್ ನಂಬರ್ ಸ್ಟಾರ್ ಒಂದು ಮೊಬೈಲ್ ನಂಬರ್ ಹ್ಯಾಶ್ಗೆ ಡಯಲ್ ಮಾಡಿ, ನಮಗೆ ಈಸಿಯಾಗಿ ನಿಮ್ಮ ಅಡ್ರೆಸ್ನ ತಲುಪಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿ ಅವ್ರಿಗೆ ಹೇಳ್ತಾರೆ. ಅವ್ರು ಇಮಿಡಿಯೇಟ್ಲಿ ಆರ್ಡರ್ ಪ್ಲೇಸ್ ಮಾಡಿದ್ರು. ಸೊ ಆ ನಂಬಿಕೆಯಿಂದ ಏನು ಮಾಡ್ತಾರೆ, ಅವರು ಒಂದು ನಂಬರಿಗೆ ಡಯಲ್ ಕೂಡ ಮಾಡ್ತಾರೆ. ಅವ್ರ ಮೊಬೈಲ್ ಇಮಿಡಿಯೇಟ್ಲಿ ಹ್ಯಾಕ್ ಆಗುತ್ತೆ. ಅದಾದ ನಂತರ ಅವ್ರು ಮತ್ತೆ ಆ ಮೊಬೈಲೆಲ್ಲ ಏನೂ ವರ್ಕ್ ಮಾಡ್ಲಿಕ್ಕಾಗಲ್ಲ. ಜೊತೆಯಲ್ಲೇ ಇದ್ದ ಉಪೇಂದ್ರ ಅವ್ರ ಮೊಬೈಲ್ ತಗೊಳ್ತಾರೆ. ಅವ್ರ ಮೊಬೈಲಿಂದ ಕೂಡ ಆ ನಂಬರ್ಗೆ ಡಯಲ್ ಮಾಡಿಬಿಡ್ತಾರೆ. ಅವ್ರ ಮೊಬೈಲ್ ಕೂಡ ಯಾಕಾಗತ್ತೆ. ಅವ್ರ ಜೊತೆಯಲ್ಲೇ ಇದ್ದಂಥ ಮತ್ತೆ ಮಹಾದೇವ್ರ ಮೊಬೈಲ್ ಕೂಡ ತಗೊಳ್ತಾರೆ, ಅದರಿಂದಲೂ ಡಯಲ್ ಮಾಡ್ತಾರೆ. ಆ ಮೊಬೈಲ್ ಕೂಡ ಹ್ಯಾಕ್ ಆಗುತ್ತೆ. ಸೊ ಡಯಲ್ ಮಾಡಿದ ತಕ್ಷಣ ಹ್ಯಾಕ್ ಮಾಡಿದಂಥ ವ್ಯಕ್ತಿ ಏನ್ ಮಾಡ್ತಾನೆ ಅಂದ್ರೆ, ನಿಮ್ಮ ಕಾಂಟ್ಯಾಕ್ಟ್ ಅಲ್ಲಿರುವಂಥ ಪ್ರತಿಯೊಬ್ಬ ನಿಮ್ಮ ಸ್ನೇಹಿತರುಗಳಿಗೆ ಮೆಸೇಜ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಅವನು ಹೇಗ್ ಮೆಸೇಜ್ ಮಾಡ್ತಾನೆ ಅಂದ್ರೆ, ಡೌಟೇ ಬರ್ದೇ ಇರೋ ರೀತಿ ಮೆಸೇಜ್ ಮಾಡ್ತಾನೆ. ಹಾಯ್, how are you, ನನಗೊಂದು ಎಮರ್ಜೆನ್ಸಿ ಇತ್ತು, ಅಮೌಂಟ್ ಬೇಕಾಗಿತ್ತು, ನನ್ನ ಒಂದು ಲಿಮಿಟ್ ಕ್ರಾಸ್ ಆಗಿದೆ, ನಾನು ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಾನೊಬ್ಬರು ನಮ್ಮ ರಿಲೇಟಿವ್, ನಮ್ಮ ಫ್ರೆಂಡ್ಸ್ ನಂಬರ್ ಹೇಳ್ತೀನಿ, ಅದಕ್ಕೆ ನೀವು ಒಂದು ಅಮೌಂಟನ್ನು ಸೆಂಡ್ ಮಾಡಿ ಅಂತ ಹೇಳ್ತಾರೆ. ನೀವು ಯಾವುದೇ ಕಾರಣಕ್ಕೂ ಈ ಥರ ಮೆಸೇಜ್ ಬಂದಾಗ ಕಾಲ್ ಮಾಡಿ ವೆರಿಫೈ ಮಾಡ್ದೇನೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಬೇಡಿ. ನೀವು ಕ್ಯಾಶ್ ಕೊಡ್ತೀನಿ ಅಂತ ಹೇಳಿ, ಅವಾಗ ಅವರು ರಿಪ್ಲೈನೇ ಮಾಡೋದಿಲ್ಲ ನೋಡಿ. ಅವರು ಮತ್ತೆ ಏನು ಮಾಡ್ತಾರೆ, ನಿಮಗೆ ವಾಟ್ಸಪ್ಪಿಂದ ಈ ಥರ ಮೆಸೇಜನ್ನು ಕಳಿಸಿದ್ದಾರೆ. ಕೆಲವೊಬ್ರು ನಿನ್ನೆ ಕೂಡ ಅವರೇ ಮೆಸೇಜ್ ಮಾಡಿರೋದು ಅಂದ್ಕೊಂಡು ಅಮೌಂಟ್ ಕೂಡ ಟ್ರಾನ್ಸ್ಫರ್ ಮಾಡಿದ್ದಾರೆ. ಬರೋಬ್ಬರಿ 1.5ರಿಂದ 2 ಲಕ್ಷ ರೂಪಾಯಿನ ಟ್ರಾನ್ಸ್ಫರ್ ಆಗಿದೆ ಅಂತ ಮಾಹಿತಿ ಇದೆ. ಇನ್ನು ಜಾಸ್ತಿನೂ ಆಗಿರ್ಬೋದು, ಅದು ಪೂರ್ತಿ ತನಿಖೆ ಆದಮೇಲೆ ಎಲ್ಲ ಗೊತ್ತಾಗುತ್ತೆ. ಟ್ರ್ಯಾಕ್ ಕೂಡ ಮಾಡ್ತಾ ಇದ್ದಾರೆ, ಆದರೆ it is too difficult. ಅದು ಹೇಗಿರುತ್ತೆ ಅಂದರೆ, ಅವರು ಇಲ್ಲಿ ನಮ್ಮ ದೇಶದಲ್ಲೇ ಇರೋಲ್ಲ, ಎಲ್ಲೋ ಬೇರೆ ದೇಶದಲ್ಲಿ ಕೂತ್ಕೊಂಡು ಸ್ಕ್ಯಾಮ್ಗಳನ್ನ ಮಾಡ್ತಾ ಇರ್ತಾರೆ. ಇದು ತುಂಬ ನಡೀತಾನೆ ಇದೆ, ಈಗಂತಲೂ ನಿರಂತರವಾಗಿದೆ ಇದು ಸ್ಕ್ಯಾಮ್ ಬಗ್ಗೆ. ನಾವೆಷ್ಟೇ ಬುದ್ಧಿವಂತರು ಅಂದ್ಕೊಳ್ತೀವಿ ನೋಡಿ, ಈ ಥರ ಮಾಹಿತಿನ ಹೇಳುವಾಗ ಎಷ್ಟೋ ಜನ ಕೇಳಿಸ್ಕೊಳ್ಳೋದೇ ಇಲ್ಲ. ರೀ ನನಗೆಲ್ಲ ಗೊತ್ತು, ನನಗೆ ಅದು ಗೊತ್ತು, ಇದು ಗೊತ್ತು, ಎಲ್ಲ ಗೊತ್ತು ನನಗೆ ಅಂತಾರೆ. ಕೊನೆಗೆ ಅವರೇ ಸ್ಕ್ಯಾಮಿಗೆ ಬಲಿಯಾಗಿರ್ತಾರೆ. ಈ ಸ್ಕ್ಯಾಮ್ ಆಗಿರೋರು ಯಾರ್ಯಾರು ಗೊತ್ತಾ? ತುಂಬಾ ವೆಲ್ ಎಜುಕೇಟೆಡ್ ಆಗಿರೋರು ಇರ್ತಾರೆ, ತುಂಬಾ ದುಡ್ಡಿರೋರು ಇರ್ತಾರೆ, ಈ ಥರ ಎಲ್ಲ ಗೊತ್ತಿರೋರೇ ಇರ್ತಾರೆ. ಕೊನೆಗೆ ಆ ಸ್ಕ್ಯಾಮಲ್ಲಿ ಬಲಿಯಾಗಿರ್ತಾರೆ. ಯಾಕೆಂದ್ರೆ ನಾನು ಹೇಳಿದ್ದೆ, ಸ್ಕ್ಯಾಮ್ ಮಾಡೋರು ಹೇಗ್ ಮಾಡ್ತಾರೆ ಅಂದ್ರೆ, ನೀವು ಸ್ಕ್ಯಾಮ್ ಒಳಗಡೆ ಹೋಗ್ತಾ ಇದ್ದೀರಾ, ನನ್ನನ್ನು ಸ್ಕ್ಯಾಮ್ ಮಾಡ್ತಾರೆ ಅಂತ ನಿಮಗೆ ಗೊತ್ತೇ ಆಗೋದಿಲ್ಲ, ಆ ರೀತಿ ನಿಮ್ಮನ್ನ ನಂಬಿಸ್ತಾರೆ. ನಿಮಗೆ ಒಂದು ಡೌಟ್, ಒಂದು ಸಣ್ಣ ಸಂಶಯನೂ ಕೂಡ ಬರಲ್ಲ, ಆ ರೀತಿ ನಂಬಿಸ್ತಾರೆ. ಇವತ್ತಿನ ದಿನಗಳಲ್ಲಂತೂ ನೀವು ತುಂಬಾ ಎಚ್ಚರವಾಗಿರ್ಬೇಕು. ನಿಮ್ಮ ಸ್ನೇಹಿತರಿಗೆ ಪ್ರತಿಯೊಬ್ಬರಿಗೂ ಹೇಳಿ ಈ ತರ ಆಗ್ತಾ ಇರೋದ್ರ ಬಗ್ಗೆ ಮಾಹಿತಿನ ಕೊಡಿ. ಯಾಕೆಂದ್ರೆ ಅವರು ಕೂಡ ಎಚ್ಚೆತ್ಕೊಳ್ಬೇಕು. ಇದು ಒಂದು ಮೊಬೈಲ್ನ ಹ್ಯಾಕ್ ಮಾಡಿದ್ರು, ವಾಟ್ಸಪ್ ಅಲ್ಲಿ ಕಳಿಸಿದ್ರು ಒಂದಾಯ್ತು. ಈಗ ಯಾಕೆ ಮಾಡದೆ ಇನ್ನೊಂದು ಮಾಡ್ತಾರೆ. ಏನ್ ಮಾಡ್ತಾರೆ ಗೊತ್ತಾ? ನಿಮ್ಮ ಫೇಸ್ಬುಕ್ ಅಲ್ಲಿ ನಿಮ್ಮ ಸ್ನೇಹಿತರ ಫೋಟೋ ಹಾಕೊಂಡು ಒಂದು ರಿಕ್ವೆಸ್ಟ್ ಅನ್ನ ಕಳಿಸ್ತಾರೆ. ನೀವೇನ್ ಅನ್ಕೊಂತೀರಾ ಹೇಳಿ? ಮೇ ಬಿ ಇನ್ನೊಂದು ಅಕೌಂಟನ್ನು ಅವ್ರು ಓಪನ್ ಮಾಡಿರ್ಬೋದು, ಅದಕ್ಕೆ ರಿಕ್ವೆಸ್ಟ್ ಬಂದಿದೆ ಅಂತೀರಾ, ನೀವು ಅಪ್ರೂವ್ ಮಾಡ್ತೀರಾ ಫ್ರೆಂಡ್ ರಿಕ್ವೆಸ್ಟ್ ಅನ್ನ. ಅವರು same day or next day ನಿಮ್ ಜೊತೆ ಚಾಟ್ ಶುರು ಮಾಡ್ತಾರೆ ಫೇಸ್ಬುಕ್ ಮೆಸೇಜರಲ್ಲಿ, hi hello how are you ಅಂತ. ನನಗೂ ಈ ತರ ಒಂದು ಮೆಸೇಜ್ ಬಂದಿತ್ತು, ಅದನ್ನ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೋಡಿ. ಅವಾಗ ನೀವೇನ್ ಮಾಡ್ತೀರಾ, ಚಾಟ್ ಮಾಡ್ತೀರಾ ಅವ್ರ ಜೊತೆ. ಅವರು ಇಮಿಡಿಯೇಟ್ಲಿ ನಿಮಗೆ ಅಮೌಂಟ್ ಕೇಳಲಿಕ್ಕೆ ಶುರು ಮಾಡ್ತಾರೆ. ಫೇಸ್ಬುಕ್ ಮೆಸೇಜರಲ್ಲಿ ಒಂದು ಸಮ್ ಅಮೌಂಟನ್ನು ನಿಮಗೆ ಕೇಳ್ತಾರೆ. ಯಾವ ರೀತಿ ಅಂದರೆ, ನಮ್ಮ ಒಂದು ಫ್ರೆಂಡ್ಗೆ ಇಲ್ಲ ರಿಲೇಟಿವ್ಗೆ ಎಮರ್ಜೆನ್ಸಿ ಇತ್ತು, ನಾವು ಅವ್ರಿಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡಬೇಕಿತ್ತು, ನನ್ನ ಅಮೌಂಟ್ ಟ್ರಾನ್ಸ್ಫರ್ ಲಿಮಿಟ್ ಕ್ರಾಸ್ ಆಗಿದೆ, ಎಕ್ಸೀಡ್ ಆಗಿದೆ, ಪ್ಲೀಸ್ ಹೆಲ್ಪ್ ಮೀ ಅಂತ ಕೇಳ್ತಾರೆ. ನೀವು ಇಮಿಡಿಯೇಟ್ ಏನಾದರೂ ನಿಮ್ಮ ಅಕೌಂಟಿಂದ ಅವ್ರು ಹೇಳಿರೋ ಅಕೌಂಟಿಗೆ ಅಮೌಂಟ್ ಹಾಕಿದ್ರಿ ಅಂದರೆ ನಿಮ್ಮ ಅಮೌಂಟ್ ಹೋಯ್ತು ಅಂತ. ಸೊ ಈ ಥರ ವಾಟ್ಸಪ್ಪು, ಫೇಸ್ಬುಕ್ಕು ಎಷ್ಟು ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಹ್ಯಾಕಿಂಗ್ ಶುರು ಮಾಡಿದ್ದಾರೆ ಅಂದ್ರೆ ನಿಮಗೆ ಗೊತ್ತೇ ಆಗೋದಿಲ್ಲ. ನಿಮ್ಮ ಸ್ನೇಹಿತರೇನೆ ಮೆಸೇಜ್ ಮಾಡ್ತಾ ಇದ್ದಾರೆ, ನಿಮ್ಮ ಫ್ಯಾಮಿಲಿಯವರೇ ಮೆಸೇಜ್ ಮಾಡ್ತಾ ಇದ್ದಾರೆ ಅಂದ್ಕೊಂಡು ನೀವು ಅಮೌಂಟ್ ಹಾಕ್ತೀರಾ. ಒಬ್ರು ತಾಯಿ ಮೊಬೈಲಿಂದ ಮಗನಿಗೆ ಕಳ್ಸಿರೋದಿದೆ, ನಮ್ಮ ಅಮ್ಮ ದುಡ್ಡು ಕೇಳ್ತಾ ಇದ್ದಾರೆ ಅಂತ ಇಮಿಡಿಯೇಟ್ಲಿ ಅಮೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇನ್ನೂ ಒಂದು ಮುಂದುವರೆದ ಸ್ಟೆಪ್ ಹೇಗಿರುತ್ತೆ ಅಂದ್ರೆ, ಶೇರ್ ಮಾರ್ಕೆಟ್ ಬಗ್ಗೆ ನೀವೇನೋ ಸರ್ಚ್ ಮಾಡ್ತಾ ಇರ್ತೀರಾ, ಇಲ್ಲ ಯಾವುದೋ ಒಂದ್ರ ಬಗ್ಗೆ ನೀವು ಮಾಹಿತಿನ ಸರ್ಚ್ ಮಾಡ್ತಾ ಇರ್ತೀರಾ. ಸರ್ಚ್ ಮಾಡಿದಾಗ ಅವ್ರಿಗೆ ಗೊತ್ತಿರುತ್ತೆ ನೀವು ಇದರಲ್ಲಿ ಇಂಟ್ರೆಸ್ಟೆಡ್ ಇದ್ದೀರಾ ಅಂತ. ನಿಮಗೆ ಹನ್ನೊಂದು ನಂಬರಿಂದ ಚಾಟ್ ಬರುತ್ತೆ, ನಾವು ಶೇರ್ ಮಾರ್ಕೆಟಿನ ಕ್ಲಾಸಸ್ನ ಮಾಡ್ತಾ ಇದೀವಿ, ನಿಮ್ಮ ಹಣವನ್ನ 1ರಿಂದ 2 ದಿನದಲ್ಲೇನೆ ಡಬಲ್ ಮಾಡ್ತೀವಿ, ನಿಮಗೆ ವಾರದಲ್ಲೇನೆ ನಿಮ್ಮ ಗ್ರೋತ್ನ ನಿಮಗೆ ತೋರಿಸ್ತೀವಿ, ನಿಮ್ಮ ಅಕೌಂಟಿಂದಲೇ ನೀವು ಅಮೌಂಟ್ ಹಾಕೋದು, ನಿಮ್ಮ ಡಿಮ್ಯಾಟ್ ಅಕೌಂಟಿಂದ ಹಾಕಿ ನಿಮ್ಮ ಡಿಮ್ಯಾಟ್ ಅಕೌಂಟಿಂದಲೇ ಅಮೌಂಟ್ನ ತಗೊಳ್ಳೋದು ಅಂತ ಕಂಪ್ಲೀಟ್ಲಿ ನಂಬಿಸ್ತಾರೆ. ನೀವು ಅವಾಗ ಏನ್ ಮಾಡ್ತೀರಾ, ನಂಬ್ತೀರಾ. ಯಾಕೆಂದ್ರೆ ನೀವು ಇಂಟ್ರೆಸ್ಟೆಡ್ ಇರ್ತೀರಾ, ನೀವು ಎಲ್ಲ ಗೂಗಲ್ ಅಲ್ಲಿ ಎಲ್ಲ ಕಡೆ ಸರ್ಚ್ ಮಾಡ್ತಾ ಇರ್ತೀರಲ್ಲ, ನೀವು ಆಲ್ರೆಡಿ ಇಂಟ್ರೆಸ್ಟೆಡ್ ಇರ್ತೀರಾ. ಈ ತರ ಬೇಗ ಏನ್ ಮಾಡ್ತಾರೆ ಅವ್ರು, ನಿಮ್ಮನ್ನ ಸ್ಕ್ಯಾಮ್ ಒಳಗಡೆ ಕರ್ಕೊಂಡ್ ಬಿಡ್ತಾರೆ. ನೀವು ಡಿಮ್ಯಾಟ್ ಅಕೌಂಟ್ ನಿಮ್ದೇ ಅಕೌಂಟಿಂದ ಶುರು ಮಾಡ್ತೀರಾ, ಒಂದಿನ 10,000 ಹಾಕ್ತೀರಾ, ಅದನ್ನ 15,000ನು ಮಾಡ್ತಾರೆ, 20,000ನು ಮಾಡ್ತಾರೆ. ನಿಮಗೊಂದು ಕಂಪ್ಲೀಟ್ಲಿ ನಂಬಿಕೆನೂ ಕೂಡ ಬಂದ್ಬಿಡುತ್ತೆ. ನಂಬಿಕೆ ಬಂದಾಗ ಒಂದು ವಾರ ತಿಂಗಳಲ್ಲಿ ನಿಮಗೆ ಟರ್ನ್ ಓವರ್ ಆಗುತ್ತೆ, ಪ್ರಾಫಿಟ್ ಬರುತ್ತೆ, ಇವ್ರು ಹೇಳ್ತಾ ಇರೋದೆಲ್ಲ ನಿಜ ಅಂತ ನಿಮಗೆ ಅನ್ಸುತ್ತೆ. ಅವಾಗ ಅವ್ರು ಏನ್ ಮಾಡ್ತಾರೆ ಗೊತ್ತಾ, IPO ಅಲ್ಲಿ ಇನ್ವೆಸ್ಟ್ ಮಾಡಬೇಕು, ಅಲ್ಲಿ ಇನ್ವೆಸ್ಟ್ ಮಾಡಬೇಕು, ನಿಮ್ಮ ಅಕೌಂಟಿಂದ ಮಾಡಿದ್ರೆ ಅದು IPOದಲ್ಲಿ ಜಾಸ್ತಿ ಅಮೌಂಟ್ ಕಟ್ ಆಗುತ್ತೆ, ಇಲ್ಲ ನಿಮಗೆ ಆರ್ಡರ್ ಪ್ಲೇಸೇ ಆಗೋದಿಲ್ಲ, ಈಗ ಏನೇನೋ ತರ ಹೇಳ್ಬಿಟ್ಟು ನಿಮ್ಮನ್ನ ನಂಬಿಸ್ತಾರೆ. ಒಂದು ಅಕೌಂಟ್ ಇದೆ, ನಮ್ಮ ಡಿಮ್ಯಾಟ್ ಅಕೌಂಟಿಂದ ನೀವು ಅಮೌಂಟ್ ಹಾಕಿ, ನಿಮ್ಮ ಅಮೌಂಟನ್ನ ನಾವು ಹ್ಯಾಂಡಲ್ ಮಾಡ್ತಾ ಇರ್ತೀವಿ, ಸೊ ಪ್ರಾಫಿಟ್ ಅನ್ನ ನೀವು ತಗೊಳ್ಬೋದು, ನೀವು ಯಾವಾಗ ಬೇಕಾದ್ರೂ ವಿಡ್ರಾ ಮಾಡ್ಕೋಬಹುದು ಅಂತ ಹೇಳ್ತಾರೆ. ಸೊ ನಿಮಗೆ ಒಂದ್ಸರಿ ಹಾಕಿ ನೀವು ಕಮ್ಮಿ ಅಮೌಂಟನ್ನು ಹಾಕಿ ನಿಮ್ಮ ಅಕೌಂಟಲ್ಲೇ ಜಾಸ್ತಿನೂ ಮಾಡ್ತಾರೆ. ಅವಾಗ ನೀವು ಅಮೌಂಟ್ ಬೇಕು ಅಂದ ತಕ್ಷಣ ಬಿಡಿಸಿನೂ ಕೊಡ್ತಾರೆ, ವಿಡ್ರಾನು ಮಾಡ್ತಾರೆ. ಆಗ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ. ನೆಕ್ಸ್ಟ್ ಹೇಳ್ತಾರೆ, ಇದು ಕಡಿಮೆ ಅಮೌಂಟ್ ಆಗುತ್ತೆ ನೋಡಿ, ಆದಷ್ಟು ಟ್ರೈ ಮಾಡಿ, 10 ಲಕ್ಷ 20 ಲಕ್ಷ ಹಿಂಗೆ ಜಾಸ್ತಿ ಆದಷ್ಟು ಹಾಕಿದಷ್ಟು ಜಾಸ್ತಿ ಅಮೌಂಟ್ ಬರುತ್ತೆ, ಕಮ್ಮಿ ಅಮೌಂಟ್ ಹಾಕಿದಷ್ಟು ಕಡಿಮೆ ಅಮೌಂಟ್ ಬರುತ್ತೆ. ಲೋ ಇನ್ವೆಸ್ಟ್ಮೆಂಟ್ ಲೋ ರಿಟರ್ನ್ಸ್ ಬರುತ್ತೆ, ಹೈ ಇನ್ವೆಸ್ಟ್ಮೆಂಟ್ ಮಾಡಿ ಹೈ ರಿಟರ್ನ್ಸ್ ಬರುತ್ತೆ ಅಂತ ನಿಮ್ಮನ್ನ ನಂಬಿಸ್ಬಿಡ್ತಾರೆ. ಸೊ ಅವಾಗ ನೀವೇನಂತೀರಾ, ಅಲ್ಲೆಲ್ಲೋ ಲೋನ್ ಮಾಡ್ತೀರಾ, ಫ್ರೆಂಡ್ಸ್ ಹತ್ರ ಇಸ್ಕೊಂತೀರಾ, ಎಲ್ಲೆಲ್ಲೋ ಸಾಲಗಳನ್ನ ಮಾಡ್ಬಿಟ್ಟು ಆ ಅಮೌಂಟನ್ನ ತಗೊಂಡು ಇಲ್ಲಿ ಲಾಭ ಬರುತ್ತೆ ಅಂತ ನಿಮಗೆ ಕನ್ಫರ್ಮೇಶನ್ ಆಗಿರುತ್ತಲ್ಲ, ಅವ್ರ ಡಿಮ್ಯಾಟ್ ಅಕೌಂಟಿಗೆ ಹಾಕ್ಬಿಡ್ತೀರಾ. ಹಾಕಿ ಆದ ತಕ್ಷಣ ಅವ್ರು ಏನ್ ಮಾಡ್ತಾರೆ ಗೊತ್ತಾ, ನೆಕ್ಸ್ಟ್ ಜಾಸ್ತಿ ಅಮೌಂಟ್ನ ತಗೊಂಡಾದ್ಮೇಲೆ ನಿಮಗೆ ಬ್ಲ್ಯಾಕ್ ಮೇಲ್ನ ಶುರು ಮಾಡ್ತಾರೆ. ನಾವು ನಿಮ್ಮ ಬಗ್ಗೆ ITಗೆ ಹೇಳ್ತೀವಿ, EDಗೆ ಹೇಳ್ತೀವಿ, ನೀವು ಅಷ್ಟು ಟ್ಯಾಕ್ಸ್ ಕಟ್ಟಬೇಕು, ಇಷ್ಟು ಟ್ಯಾಕ್ಸ್ ಕಟ್ಟಬೇಕು, ನಿಮಗೆ ಇಷ್ಟು ಹಣ ಎಲ್ಲಿಂದ ಬಂತು ಅಂತ ಕೇಳ್ತಾರೆ. ಹೀಗೆ ನಿಮ್ಮನ್ನೇ ಬ್ಲಾಕ್ ಮೇಲ್ ಮಾಡಕ್ ಶುರು ಮಾಡಿ ನಿಮ್ಮ ಹಣವನ್ನೆಲ್ಲ ದೋಚುವಂತ ಕೆಲಸಗಳು ನಡೀತವೆ.
ನೀವು ತುಂಬಾ ಎಚ್ಚೆತ್ಕೊಳ್ಬೇಕು. ಇಲ್ಲಿ ದುಡ್ಡು ಡಬಲ್ ಮಾಡೋದಾಗಿರ್ಬೋದು, ನಿಮ್ಮ ಮೊಬೈಲ್ ಮೆಸೇಜ್ ಕಳಿಸ್ತಾರೆ, ಕಾರ್ ಗೆದ್ದಿದ್ದೀರಾ, ಬೈಕ್ ಗೆದ್ದಿದ್ದೀರಾ, ಜಸ್ಟ್ ಈ ಲಿಂಕ್ ಕ್ಲಿಕ್ ಮಾಡಿ ಒಂದು ಫಾರ್ಮ್ ಫಿಲ್ ಮಾಡಿಬಿಡಿ, ನೀವು ಇಮಿಡಿಯೇಟ್ಲಿ ನಿಮ್ ದುಡ್ಡನ್ನ ತಗೋಬಹುದು, ಇಲ್ಲ ಕಾರು ಬೈಕ್ನ ತಗೊಳ್ಬೋದು ಅಂತ ಹೇಳ್ತಾರೆ. ಈ ತರ ಒಂದಲ್ಲ ಎರಡಲ್ಲ ಹತ್ತು ಹಲವಾರು ಸ್ಕ್ಯಾಮ್ಸ್ಗಳಿದಾವೆ. ಒಂದೊಂದೇ ಸ್ಕ್ಯಾಮ್ ಬಗ್ಗೆ ಹೇಳ್ತಾ ಹೋಗ್ತೀನಿ ಒಂದೊಂದು ವಿಡಿಯೋದಲ್ಲಿ. ಯಾಕೆಂದ್ರೆ ಒಂದು ಸುದೀರ್ಘವಾದ ವಿಡಿಯೋ ಆದ್ರೆ ನಿಮಗೂ ಕೂಡ ನೋಡ್ಲಿಕ್ಕೆ ನಿಮಗೂ ಕೂಡ ಸಮಯ ಸಾಕಾಗೋದಿಲ್ಲ. ನಿಮಗೆ ಒಂದೊಂದೇ ವಿಡಿಯೋಗಳನ್ನ ನಾನು ಮುಂದಿನ ದಿನಗಳಲ್ಲಿ ಮಾಡ್ತಾ ಹೋಗ್ತೇನೆ. ಯಾಕೆಂದ್ರೆ ಈ ತರ ಸ್ಕ್ಯಾಮ್ಸ್ಗಳಿಂದ ನಾವು ಬಲಿಯಾಗೋದನ್ನ ತಪ್ಪಿಸ್ಕೊಳ್ಬೇಕು, ನಾವು ಎಚ್ಚೆತ್ಕೊಳ್ಬೇಕು. ಹಾಗೂ ನಮ್ಮ ಸ್ನೇಹಿತರು, ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಹೆಚ್ಚೆಚ್ಚು ಶೇರ್ ಮಾಡಿ ಅವರನ್ನು ಕೂಡ ಎಚ್ಚರಿಸ್ಬೇಕು. ನಿಮಗೀಗ ಮೂರು ತರ ಮಾಹಿತಿ ಹೇಳಿದೆ. ಒಂದು, ಮೊಬೈಲ್ನ ಹ್ಯಾಕ್ ಮಾಡಿ ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ, ಫೇಸ್ಬುಕ್ನ ಅಲ್ಲಿ ಫ್ರೆಂಡ್ಸ್ ರಿಕ್ವೆಸ್ಟ್ನ ಕಳಿಸಿ ಫೇಸ್ಬುಕ್ಕಲ್ಲಿ ಚಾಟ್ ಮಾಡಿ ಅಮೌಂಟನ್ನ ಕೇಳ್ತಾರೆ. ಇಲ್ಲ ನಿಮ್ಮ ಮನಿನ ಡಬಲ್ ಮಾಡ್ತೀವಿ, ತ್ರಿಬಲ್ ಮಾಡ್ತೀವಿ, ನಾವು ಆ ಕ್ಲಾಸಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಅಮೌಂಟ್ಗಳನ್ನ ತೆಗೆದುಕೊಳ್ತಾರೆ. ಈ ತರ ನಾನಾ ತರ ಒಂದು ಸ್ಕ್ಯಾಮ್ಸ್ಗಳನ್ನ ಮಾಡಿ ನಿಮ್ಮ ಅಮೌಂಟ್ಗಳನ್ನ ದೋಚುವಂತ ಕೆಲಸವನ್ನ ಈಗಿನ ದಿನಗಳಲ್ಲಿ ಮಾಡ್ತಾ ಇದ್ದಾರೆ.
ಎಲ್ರಿಗೆ ನಮಸ್ಕಾರ. ನನ್ನ ಫೋನ್ ಹ್ಯಾಕ್ ಆಗಿದೆ ಆ್ಯಂಡ್ ಯಾರೋ ನನ್ನ ಹೆಸರು ಹಾಕಿ ನಿಮಗೆ ದುಡ್ಡು ಕಳ್ಸಕ್ಕೆ ಹೇಳಿದ್ರೆ ದಯವಿಟ್ಟು ಕಳಿಸ್ಬೇಡಿ. ನಾವು ಇವಾಗ ಅದನ್ನ ಪೊಲೀಸ್ ಸ್ಟೇಷನಲ್ಲಿ ಸಾರ್ಟ್ ಔಟ್ ಮಾಡ್ತಾ ಇದೀವಿ. So hello everyone. So my phone and Upi's phone has been hacked and somebody is asking to send money to our UPIs. Please don't send any money. That is not us. So please don't send any kind of money at all. Please. Thank you. Thank you. ಒಂದ್ಸತಿ ನನ್ನ ಫೋನಲ್ಲಿ.
ಹಲೋ, ದಯವಿಟ್ಟು ಎಲ್ಲರೂ ಒಂದು ವಿನಂತಿ ಏನಂದ್ರೆ, ಬೆಳಿಗ್ಗೆ ಯಾರೋ ಫೋನ್ ಮಾಡಿ ಪ್ರಿಯಂದು ಏನೇನೋ ಹ್ಯಾಶ್ ಟ್ಯಾಗ್ ಏನೋ ಮಾಡಿಸಿ ಪ್ರಿಯನ್ ಫೋನ್ ಹ್ಯಾಕ್ ಮಾಡಿದ್ದಾರೆ. ನನಗೂ ಅದನ್ನ ಯಾವ್ದೋ ಒಂದು ಗೊತ್ತಿರೋರ್ ನಂಬರ್ ಅನ್ಬಿಟ್ಟು ನನ್ನ ಕೈಲೂ ಫೋನ್ ಮಾಡಿಸಿದ್ದಾರೆ. ಮೋಸ್ಟ್ಲಿ ನಂದು ಪ್ರಿಯಂದು ಫೋನ್ ಹ್ಯಾಕ್ ಆಗಿದೆ. ತುಂಬಾ ಮೆಸೇಜ್ಗಳು ಹೋಗ್ತಿದೆ ಪ್ರಿಯಾಂಕಾ ಕಡೆಯಿಂದ, ಅಂದ್ರೆ ದುಡ್ಡು ಹೆಲ್ಪ್ ಮಾಡಿ, ದುಡ್ಡು ಹಾಕಿ, ದುಡ್ಡು ಹಾಕಿ ಅಂತ. ದಯವಿಟ್ಟು ಯಾವುದೇ ಕಾರಣಕ್ಕೂ ನನ್ನ ಫೋನಿಂದಾಗ್ಲಿ ಪ್ರಿಯಾಂಕಾ ಫೋನಿಂದ ಏನಾರ ಈ ತರ ಮೆಸೇಜ್ ಬಂದ್ರೆ ದಯವಿಟ್ಟು ಯಾವುದೇ ರೀತಿ ದುಡ್ಡು ಹಾಕಕ್ ಹೋಗ್ಬೇಡಿ. ದಯವಿಟ್ಟು ಎಲ್ಲರಿಗೂ ಇದನ್ನ ಸ್ಪ್ರೆಡ್ ಮಾಡಿ ದಯವಿಟ್ಟು. Thank you.
ಬಹಳ ಜಾಗ್ರತೆಯನ್ನು ವಹಿಸಬೇಕು. ನಿಮ್ಮ ಮೊಬೈಲ್ನ ಸುರಕ್ಷತೆಯಿಂದ, ಭದ್ರತೆಯಿಂದ ಕಾಪಾಡ್ಕೊಳ್ಳಿ. ಯಾಕೆಂದ್ರೆ ನಿಮ್ಮ ಹಣ ಇರೋದೆಲ್ಲ ನಿಮ್ಮ ಮೊಬೈಲಲ್ಲಿ. ನಿಮ್ಮ ಸ್ನೇಹಿತರಿಗೆ ಮೆಸೇಜ್ ಮಾಡೋದು ನಿಮ್ಮ ಮೊಬೈಲಿಂದ, ನಿಮ್ಮ ಹಣವನ್ನೆಲ್ಲ ದೋಚುವಂತ ಕೆಲಸ ಮಾಡೋದೇ ಈ ಮೊಬೈಲಿಂದ. ಯಾಕೆಂದ್ರೆ ಅವರು ಬೇಗ ಹ್ಯಾಕ್ ಮಾಡೋಕೆ ಸಾಧ್ಯವಾಗಿರೋದು ನಿಮ್ಮ ಮೊಬೈಲ್ನ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಿಮ್ಮ ಮೊಬೈಲ್ನ ಸುರಕ್ಷತೆಯಿಂದ ಇಟ್ಕೊಳ್ಳಿ. ಇದನ್ನು ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.